ನಮ್ದು ಒಂದು ಎಕರೆ ಮಾವು ಐತಿ, ಇದು ಮೂವತ್ತು ಗಿಡ ಐತಿ, ಇದು ಇಪ್ಪತ್ತು ವರ್ಷದ ಗಿಡ ಐತಿ. ಇದು ವರ್ಷ ವರ್ಷನೂ ನಮಗೆ ಫಸಲು ಕೊಡ್ತೈತಿ. ಇದನ್ನ ಸಾವಯವದೊಳಗೆ ಸಗಣಿ ಸ್ಲರಿ, ಸಗಣಿ ಗೊಬ್ಬರ ಹಿಂಗೆ ವರ್ಷನೂ ಹಾಕ್ತೀವಿ. ವರ್ಷಕ್ಕೆ ಎರಡು ಸಲ ಇದನ್ನ ಸಗಣಿ ಗೊಬ್ಬರ ಹಾಕ್ತೀವಿ. ಆನಂತರ ಯಾವಾಗ ಚಿಗುರು ಬಂದಿರ್ತೈತಿ ಅವಾಗ ಔಷಧೋಪಚಾರ ಮಾಡ್ತೀವಿ. ಒಂದ್ಸಲ ನಾ ಒಂದು ವರ್ಷಕ್ಕೆ ಒಂದು ನಾಲ್ಕೈದು ಸಲ ಔಷಧ ಸಿಂಪರಣೆ ಮಾಡ್ತೀವಿ. ಹೂ ಬಿಟ್ಟಾಗ ಬೇವಿನ ಎಣ್ಣೆ ಮತ್ತು ಸಿಂಪರಣೆ ಮಾಡ್ತಾ ಹೋಗ್ತೀವಿ. ಆ ಬೂದು ರೋಗಕ್ಕೆ ಔಷಧಿ ಸಿಂಪರಣೆ ಮಾಡೋದ್ರಿಂದ ಕಾಯಿ ಚೆನ್ನಾಗಿ ಕಾಯಿ ಕಟ್ಟೋದ್ರಿಂದ ಫಸಲು ಚೆನ್ನಾಗಿ ಬರ್ತೈತಿ.
ನಿಮ್ಮ ತೋಟಕ್ಕೂ ಬೇರೆ ತೋಟಕ್ಕೂ ಏನು ವ್ಯತ್ಯಾಸ ರೀ?
ಅದ ಈಗ ಒಟ್ಟು ಭಾಳ ಒಂದು ದೇಖರೇಖೆ ಮಾಡ್ಬೇಕ್ರಿ. ಇದ್ರ ಬಗ್ಗೆ ನಿಗಾ ತಗೊಂಡು ಸ ಕಾಲ ಕಾಲಕ್ಕನ ಔಷಧಿ ಸಿಂಪರಣೆ ಮಾಡೋದ್ರಿಂದ ಔಷಧಿ ಆನಂತರ ನೀರು ಮುಖ್ಯ ರೀ. ಇದಕ್ಕೆ ನೀರು ಬೇಡ ಅನ್ನಂಗಿಲ್ರಿ. ನೀರು ಆಗಾಗ ಬ್ಯಾಸ್ಗಿ ನೀರು ಕೊಟ್ಟಾಗನ ಇದು ಫಸಲು ನಿಲ್ತೈತ್ರಿ, ಕಾಯಿ ಸೈಜ್ ಆಕತಿ. ನೀರು ಭಾಳ ಮುಖ್ಯ ರೀ ಇದಕ್ಕೆ. ನಾವು ಈಗ ಬ್ಯಾಸಿಗ್ನ್ಯಾಗ ಹದಿನೈದು ದಿವ್ಸಕ್ಕೊಂದ್ಸಲ ನೀರು ಬಿಡ್ತೇವ್ರಿ ಇದಕ್ಕೆ. ಹಿಂಗಾಗಿ ಸೈಜು ಆಗೈತ್ರಿ ಕಾಯಿ ಈ ವರ್ಷ, ಒಳ್ಳೆ ತೂಕ ಐತ್ರಿ ಕಾಯಿ.
ಹಾವೇರಿ ಜಿಲ್ಲೆಯ ಹಾವೇರಿ ತಾಲೂಕಿನ ಆಲನಕಟ್ಟಿ ಗ್ರಾಮದ ಹಿರಿಯ ಪ್ರಗತಿಪರ ರೈತರಾಗಿರ್ತಕ್ಕಂಥ ಬಸವಂತಪ್ಪ ಅಗಡಿಯವರು ಈ ವರ್ಷ ತಮ್ಮ ಒಂದು ಭೂಮಿಯಲ್ಲಿ ಎರಡು ಎಕರೆ ಮೆಣಸಿನ ಬೆಳೆ, ಒಂದು ಎಕರೆ ಮಾವು, ಐದು ಎಕರೆ ಕಬ್ಬು, ಹಾಗೆಯೇ ಅಡಿಕೆ, ಚಿಕ್ಕು ಅನ್ನ ಎಲ್ಲ ಬೆಳೆಗಳನ್ನ ಚೆನ್ನಾಗಿ ಬೆಳೆದಿದ್ದಾರೆ. ಈ ಪ್ರಮುಖವಾಗಿ ಅವರು ಈ ಬೆಳಿಲಿಕ್ಕೆ ಕಾರಣ ಒಂದು ರಾಸಾಯನಿಕ ಬಳಕೆಯನ್ನು ಒಂದು ಬಳಕೆಯನ್ನು ಕಡಿಮೆ ಮಾಡಿ ಶುದ್ಧ ಸಾವಯವ ಜೈವಿಕ ಉತ್ಪನ್ನಗಳನ್ನು ಉಪಯೋಗ ಮಾಡೋದ್ರ ಮುಖಾಂತರ, ಜೊತೆಗೆ ತಮ್ಮ ಭೂಮಿಗೆ ತಿಪ್ಪಿ ಗೊಬ್ಬರ, ಕೋಳಿ ಗೊಬ್ಬರವನ್ನ ನಿರಂತರವಾಗಿ ಹಾಕೋದ್ರ ಮುಖಾಂತರ ಮತ್ತು ಸಮಯಕ್ಕೆ ಸರಿಯಾಗಿ ಕೀಟ ಬಾಧೆ, ಶಿಲೀಂಧ್ರ ಬಾಧೆ ಅವುಗಳ ನಿರ್ವಹಣೆ ಮಾಡಿದ ಭಾಗವಾಗಿ ಇವತ್ತು ಒಂದು ಡ್ರಾಟ್ ಕಂಡೀಷನ್ ಅಲ್ಲಿ ಉತ್ತಮ ಬೆಳೆಯನ್ನು ಬೆಳೆದಿದ್ದಾರೆ. ಸಾಮಾನ್ಯವಾಗಿ ಈ ಮಾವಿನ ಬೆಳೆ ನಾವು ಎಲ್ಲ ಹಿರಿಯ ಕೃಷಿ ಅನುಭವಿಕರು ಹೇಳೋ ಪ್ರಕಾರ ಮತ್ತು ಕೃಷಿ ತಜ್ಞರು ಹೇಳೋ ಪ್ರಕಾರ ಒಂದ್ ವರ್ಷ ಮಾವಿನ ಫಸಲು ಬಂತಪ್ಪ ಅಂದ್ರ ಅದರ ಮುಂದಿನ ವರ್ಷ ಸಾಮಾನ್ಯವಾಗಿ ಫಸಲನ ಬರೋದಿಲ್ಲ, ಬಂದರೂ ಕಡಿಮೆ ಅಂತಾರ. ಆದ್ರೆ ಕಳೆದ ನಾಲ್ಕು ವರ್ಷಗಳಿಂದ ನಿರಂತರವಾಗಿ ಆ ಗುಣಮಟ್ಟದ ಒಂದು ಫಸಲ ಬರಲಿಕ್ಕೆ ಬಂದು ಇವ್ರದ್ದು ತೆಗೆದಿದ್ದಾರೆ. ಅದಕ್ಕೆ ಕಾರಣ ಅವರ ಕೃಷಿಯಲ್ಲಿನ ಹೊಸ ಪದ್ಧತಿ. ಈ ವರ್ಷ ಆ ಮಾವಿನ ಹೂ ತರದ ಕಷ್ಟ ಆಯ್ತು, ಹೂವಿನಿಂದ ಕಾಯಕ್ಕೆ ಪರಿವರ್ತನೆ ಮಾಡೋದು ತುಂಬಾ ಕಷ್ಟ ಆಯ್ತು. ಕಾಯಿ ಆದ್ಮೇಲೂ ಕೂಡ ಅಡಿಕೆ ಬೆಳೆದಷ್ಟು ಲಿಂಬೆಕಾಯಿ ಆದಾಗ ಡ್ರಾಫಿಂಗ್ ಬಹಳ ಆಯ್ತು, ಉದುರಂತ ಸಂದರ್ಭ. ಅದಕ್ಕೆ ಕಾರಣ ಭೂಮಿಯಲ್ಲಿ ತೇವಾಂಶ ಇರದೇ ಇರತಕ್ಕಂಥದ್ದು. ಸೊ ಅಂತ ಸಂದರ್ಭದ ಕ- ಸಂಕಷ್ಟದ ಪರಿಸ್ಥಿತಿಯಲ್ಲೂ ಕೂಡ ಇವರದು ಒಂದು ಪದ್ಧತಿ ಸ್ಲರಿ ಬಿಡೋದಿರ್ಬೋದು, ಜೈವಿಕ ಉತ್ಪನ್ನಗಳ ಬಳಕೆ ಇರ್ಬೋದು, ಅದು ಬೆಳೆಗಳನ್ನ ಸಂರಕ್ಷಿಸಿ ಆ ಬಿಸಿಲಿಂದ ಆಗ್ತುವ ತಾಪಮಾನ ಸ್ಟ್ರೆಸ್ ಅದನ್ನ ಕಡಿಮೆ ಮಾಡಿ ಇವತ್ತಿಗೆ ಆ, ಗುಣಮಟ್ಟದ ಆ, ಫಸಲನ್ನು ಬೆಳೆದಿರೋದನ್ನ ನಾವಿಲ್ಲಿ ಕಾಣಬಹುದು. ಇವರ ಒಂದು ಪದ್ಧತಿ ಯಾವುದೇ ಬೆಳೆ ಇರಲಿ ಅದನ್ನ ಅಡ್ವಾನ್ಸ್ ಆಗಿ ನಾವು ರಾಸಾಯನಿಕ ಬಹಿಷ್ಕರಿಸಿ ಜೈವಿಕ ಉತ್ಪನ್ನಗಳ ಬಳಕೆ ಮತ್ತು ತಿಪ್ಪೆಗೊಬ್ಬರ ಬಳಕೆ ಮಾಡೋದ್ರ ಮುಖಾಂತರ ಚೆನ್ನಾಗಿ ಬೆಳಿಬೋದು ಅನ್ನೋದು ಅನ್ನೋದಕ್ಕೆ ಆ, ಈ ಒಂದು ಆಲ್ಕಟ್ಟಿ ರೈತರ ಸಾಕ್ಷಿ ಅಂತ ಹೇಳಿದ್ರೆ ತಪ್ಪಾಗಲಿ.